ಊರ ಹೊರಗೆ ಒಂದು ಮಟ್ಟ ಕಟ್ಸನವ್ವ.
ಯಾರು ಸರ್? ನಾವು ಎಲ್ಲ ಇಲ್ಲೇ ಹುಡುಗರು ಇದೀವಿ.
ಕೃಷ್ಣ, ಏನದ ನಿಂದು? ಬಾಳತನ.
ಮಳೆಯ ಬಂದ ಮೇಲೆ ನೆಲ ನೋಡಲಿಲ್ಲ.
ಬೇಳ ಪಿರಮಿಡ್ ಪಿರಮಿಡ್ ಇದ್ದಂಗ ಅದ. ಸೊ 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 ಸ್ವಾಗತ ಸುಸ್ವಾಗತ ಮಾಡಿರಬೇಡಲಿ ನಿಮ್ಮ Golden loki. S, ನಿಮ್ಮ Golden loki. ಮನಸ್ಸಲ್ಲಿ ನೂರು ನೋವುಗಳಿದ್ದು ನಿಮ್ಮೆದುರು ನಕ್ಕು ನಗುತ್ತಿರುವ loki, Golden loki. Guys, ಇವತ್ತ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತಿದೆ. ಯಾಕಂದ್ರೆ ಡೈಲಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿನಲ್ರಿ. ಸೊ ಅದಕ್ಕೆ ಮನ್ಯಾಗ ಮಾಡಕ್ ಮೂಡಿಲ್ಲ, ಮನ್ಸಿದ್ದಿಲ್ಲ. ಯಾಕಂತಂದ್ರ ನಮ್ಮ ಮಮ್ಮಿ ಮಲ್ಕೊಳ್ಳು, ನಾನು ಚೀರ್ದ ಅಂದ್ರೆ ಮತ್ತೆ ಎಂಟರನೇ ಆಗದ. ನಾನು ಬಾಜು ಸುತ್ತಮುತ್ತ ಶಂಬರ್ ಮಂದಿ ಇದ್ರು ಹೇಳ್ತಾರ್ರಿ. ಇವಾಗ ಸಿಟಿ ನಡ್ದೇನ್ರಿ, ಸ್ಟಾಕ್ ಚೆಕ್ ಮಾಡೋದ, ಇದು ವಿಡಿಯೋಸ್ ಒಬ್ರಿಗೆ ಮೀಟ್ ಆಗತ್ತ, ಲೈಕ್ ಪಾಲಿಟಿಷಿಯನ್ಸ್ ಅವ್ರಿಗೆ ಮೀಟ್ ಆಗದ. ಅವ್ರಿಗೆ ಪರ್ಮಿ ಅವ್ರ ಪರ್ಮಿಷನ್ ಇದ್ದಿತ್ತಂದ್ರ ಅವ್ರಿಗೆ ಹೋಗ್ತೀನಿ. ನಮ್ಮ ಹುಡ್ಗರ್ ಸಿಕ್ಕರು ನೋಡ್ರಿ. ಎಲ್ಲಿ ನಡ್ದಿರಿ? ಎಲ್ಲಿ ನಡ್ದಿರೋ?
ಗಾಡ್ಯಾಗ ಎಣ್ಣೆ ಆಗ್ಯದ, ಅವ್ನು ನೋವು ನಡ
ನಾವು
ಆಗ್ಯದ. ಮತ್ ನೀ ಚೆನ್ನಾಗಿ ಸಿಕ್ಕಿ.
ಗಾಡಿ ಎಣ್ಣೆ ಅದ್ರ ತರ ಅಲ್ಲಿಗೆ ಹೋಗ್ತಾರ ತ್ರಿಪುರ ಚುಡುಪಕ.
ಅಲ್ಲಿ ಅರ್ಜೆಂಟ್ ದಂಧೆ ಅದ, ಮನುಷ್ಯ ನಿಂತಾನ.
ಏನದ ಅರ್ಜ ಅಂತ ಅರ್ಜೆಂಟ್?
ಮನುಷ್ಯ.
ನಮ್ಮ ಊರ್ದವ್ರ ಇವ್ರ ಗಾಡಿದಾಗ ಎಣ್ಣೆ ಆಗ್ಯದಂತ ಹಾಕ್ತಾರ ಮಾಮರು. ಬಾಳ್ ಗರೀಬರ್ರಿ ಇವ್ರು. ಅವ್ರ ಅವ್ರ ಕೆಲ್ಸ ಆಯ್ತು, ಅವ್ರ ಬ ಅವ್ರ ಆಯ್ತು, ಅವ್ರ ಕೆಲ್ಸ ಆಯ್ತು ಅಲ್ಲ ರೀ. ಯಾರ ನಮ್ ಶ್ರೀಮಂತ್ ಮಾಮವ್ರ ಇವ್ರ ಹೆಸರು. ಎದ್ರ ಕೊಂದಿ ಆನಿ ಮರಿ ನೋಡ್ರಿ ನಮ್ಮ ಊರ್ದು. ನಮ್ಮ ಊರಿಗೆ ಏನದಂದ್ರ ಮುಂದೆ ಇನ್ನ ಇನ್ನ ಒಂದ್ ಮೂರ್ ವರ್ಷ ಬಂದ್ ಕಾರ್ಯ ಐತ್ರಿ. ಆ ಕಾರ್ಯಕ್ ಮರಗೆ ಮುನ್ ಮುಂದಕ್ಕ ಅದು ಒಂದ್ ರೆಡಿ ಆಗ್ಲತ್ತೀರಿ. ಇದು ಬಲಿ ಕೊಡ್ಲಾಕ ಅದು.
ಆ ದಾಳಂಬ್ರಕಾಯಿ ಸಂತ್ರ ತೊಂಬ, ರೊಕ್ಕ ಕೊಡ್ತಾನಂತ ಇಲ್ಲಿ ಬಂದಾನ ಬನ.
ಆಯ್ತ್ ತರ ತಗೋ. ನಿಂಗೆ ಯಾರ ತರ್ಲೇನ?
ಇಲ್ಲ ಇಲ್ಲ.
ಒಂದ್ ಕಿಲೋ ಬಂಗಾರ, ಒಂದ್ ಕಿಲೋ ಬಂಗಾರ ಅದು.
ಹಾ, ಇಟ್ಟಾರ ಇಡ್ತಾರ ಟೈಮಿಗೆ.
ಆಯ್ತಾಯ್ತು ತಗೋ. ನಮ್ ರಾ ಇವ ನಮ್ ರಾಮ್ಲಿಂಗನ ರೀ. ಇವಂದು ಮ್ಯಾರೇಜ್ ಆಗಿ ಎಷ್ಟು ದಿನ ಐತ್ರಿ?
ಐದಾರು ತಿಂಗಳಾಯ್ತು.
ನಾ ಏನಂದ ಇವ್ನಿಗೆ ಏಳು ತಿಂಗಳಾಯ್ತು.
ಏಳು ತಿಂಗಳಾಯ್ತು ದೋಸ್ತ.
ಖುಷ್ ಖಬ್ರು.
ಹ್ಮ್.
ಏನ ಪೆಡದಿ ಮಕ್ಳು ಏನ್ರ ಅದನ?
ಹಾ, ಅದ.
ಏನದ?
ಇನ್ನ ತಿನ್ನಿಸ್ತಾನ ಬೇಡ.
ಏನ ಏಳು ತಿಂಗಳಾಗ್ಯದ ನಿಮಗೆ. ನಾವ್ ಒಂದ್ ವರ್ಷ ಹೋಗಲ್ರಿ, ಆಮೇಲೆ ಹಳ್ಳು ಪ್ಲಾನಿಂಗ್ ಮಾಡ್ರಿ, ಒಂದ್ ಕೂಸ್ ತಗೋರಿ, ತೊಟ್ಲಿ ಕರ್ರಿ, ಬಟ್ಲಿ ಕರ್ರಿ.
ನೀವು ಬರ್ರಿ.
ನಮ್ ನಮ್ಮ ಹುಡುಗಿ ಕರ್ಕೊಂಡ್ ಬರ್ತೇವು, ಬರೋ ಬಂದ್ ಏನಾರ ಗಿಫ್ಟ್ ಕೊಡ್ತೇವು.
ನೀ ಎಲ್ಲ ಹುಡುಗಿ ಕರ್ಕೊಂಡ್ ಬರೋಂಗ್ರೆ ನಿಂಗೆ ಹುಡುಗಿನೇ ಇಲ್ಲಲ್ಲ, ಬಟ್ ಹ್ಯಾ ಮಾಡ್ತಿ?
ಹುಡುಗಿ ಇಲ್ಲ, ಬರ್ತಾಳ ಆಕೆ. ನಂಬಸ್ ಕಿಡ್ನಾಪ್ ಮಾಡೋದಕ್ಕೆ ಕಿಡ್ನಾಪ್.
ಯಾರಿಗೆ ಕಿಡ್ನಾಪ್ ಮಾಡ್ತಿ?
ನಮ್ಮ ಹುಡುಗಿ ಕಿಡ್ನಾಪ್ ಮಾಡಿ ಕರ್ಕೊಂಡ್ ಬರ್ತೇನೆ.
ಹುಡುಗಿನ ಇಲ್ದೆ ನೀನ್ ಕಿಡ್ನಾಪ್ ಮಾಡ್ತಿ?
ಹಳ ಕರೆ ಆಕಿನ ಲವ್ ಮಾಡೋದು.
ಲವ್ ಮಾಡಲ್ಲ ಆಕೆ ಲವ್.
ಮಾಡ್ತೆ. ನಿಂಗ್ ಸಂಸಾರ ಹೆಂಗದ ಹೇಳಿ, ಲಗ್ನ ಮಾಡ್ಕೋಬೇಕಲ್ಲ ದಿನ ನಾವೀಗ.
ಮಾಡ್ಕೋ ದೋಸ್ತ.
ಹೆಂಗದಂತಿ?
ಮಾಡ್ಕೊಂಡ್ ಮೇಲೆ ಕೊನಾಯ್ತು ಎಲ್ಲ ಬರಬರದ. ಟೆನ್ಷನ್ ತಗೊಂಡ್ ನೀವು ಮುಂದಿನ ವರ್ಷ ನಿಂದ ಮಾಡಮ್ಮ.
ಮಾಡಿದಂಗ ಅದಂತಿ, ಸಂಸಾರ ಮಾಡ್ಕೊಂಡಂಗ ಅದ ರೀ ಲಗ್ನ ಆಗಿ ಮಾಡ.
ಉಂಡ್ ಊರಾಗ ಓಡಾಡಿದ್ರೆ ಏನಿಲ್ಲ, ಏನ್ರ ಮಾಡ್ಬೇಕಾಯ್ತು ನೋಡು.
ಹಾ ಹಾ ನಮ್ದು ಇದು ಇದು ಅದು ನಮ್ದಿಲ್ಲ ಅಣ್ಣ, ಅದು ಅದು ಕುಡ್ಕ ಅದು. ಹಾ, ಇದು ಕುಡ್ಕ. ನಮ್ಮ ಕೈ ಮೇಲೆ ನೋಡ್ರಿ, ಇವ್ರ ಹಾಕೊಂಡು ತಂಗಿ ಅಂತ ಹೆಂಡತಿ ಅಂತ ಎಲ್ಲ ಹಾಕೋತಿ ಎಲ್ಲಿ?
ಇಲ್ಲ, ಅದೆಲ್ಲ.
ಅರೋ ವಾ, ಮಗ ಎಲ್ಲ ಇಲ್ಲೇ ಕುಂತೇವ್ರಿ, ಒಬ್ಬರು ಒಬ್ರು ಕುಂತೇವ್, ಒಬ್ಬರು ಬಂದ್ರ ಒಬ್ಬರು ಬಂದ್ರ ಹೊಸ ಮಂದಿ ಬಂದ್ ಭೇಟಿ ಆದೇವಿ. ಹಾ, ಬರ ಬರ. ಇಷ್ಟೇ ರೀ ಜೀವನ. ಏನವ ನಮ್ಮ ವೆಂಕಿ ಊರ್ಲಿಂತ ಬಂದಾನ ಈಗ ಅವಂದು ಮಗಳಿಗೆ ನೋಡ್ಲಾಕ.
ನೋಡಿ ಹೆಂಗಂತಾನ, ಯಾವ ನೀ ಸುಮ್ಮನೆ ಕೂಡ್ಸಿ ನಾವು ಎಂಕಿ ಅಂತ ನೋಡು, ಅವಳು ಹೇಳ್ಕೊ ಹೇಳ್ತೀನಿ.
ವೆಂಕಿ ಅಂದ್ರೆ ನಮಗ ಇವನಿಗೆ
ಮತ್ತು ನಾ ನಾ ಬಾರಿ ಚಿಕ್ಕ ಮೊನ್ನೆ ಹೊಡೆದು ಬಂದ ಪೊಲೀಸ್. ಯಾಕ್ರಿ ಅಂದ್ರೆ ಯಾಕಿಲ್ಲ
ಪೊಲೀಸಿಗೆ ಹೊಡೆದು ಅಂದ್ರಿ ನಮ್ಮ ಮತ್ತೆ ನಾವ್ ವೆಂಕಿ
ಮನ ಯಾವ ಸರ್ಕಾರ ಸುಮ್ಮನೆ ಇರ್ತಾರ, ಹೊಡಿತಾರ.
ನಾವ್ ವೆಂಕಿ ಊರ್ಲಿಂದ ಬಂದಾನ ಬಾಬಾ. ಹೆಂಗ್ ಬಂದಿ? ಬಸ್ಸಿಗೆ ಬಂದಿ?
ಅದೇ ಕಾಳಿಗೆ ಬಸ್ ಇಲ್ಲಿ ಚಿಡುಮ ಬರ್ತಾವ ಮನಬಾದ್, ಆ ಬಸ್ಸಿಗೆ ಬಂದ.
ಹಾ ಹಾ
ಅಲ್ಲಿ ಎರಡು ಬಾಟ್ಲಿ ಹೊಡೆದು ಇತ್ತು ಬಸ್ ಎಲ್ಲ ವಾಸನೆ ಆಯ್ತು.
ನಾವ್ ವೆಂಕಟರೆಡ್ಡಿಗೆ ಇವ್ರ ಹೆಸರು ಇವ್ರ ಹೆಸರು ವೆಂಕಟರಮಣ ಇವರು.
ಇಡೀ ಸರ್ಕಾರ ಗತಿ ಅದ ಜಿ ಸರ್ಕಾರ.
ಏ ಎಂದಕ್ರಾ
Shut up.
Shut up.
Good morning ninety eight six seven two.
ಬಾಬಾ ಒಂದು ಅದು ಹಾಡಾರ ಬಾಬಾ, ಸುಬ್ಬಿ ಸುಬ್ಬಿ
ಅದು ಹಾಗೆ ಆಧಾರ ಆದ್ರೆ ಇಲ್ಲ.
ಇನ್ನೊಂದ್ಸಲ ಹೇಳೋಲೆ.
ಸುಬ್ಬಿ ಸುಬ್ಬಿ ಹೋಗಬೇಡ ನನ್ನ ಮೈಯುಬ್ಬಿ, ನಿಲ್ಲು ಮಾರಣ ನಿಲ್ಲು. ಬಾಣಿಯೊಳಗೆ ಬಾಣು ಕಾಮ ಬಾಣು, ಇದರಲ್ಲಿ ತುಂಬಿಕೊಂಡಿದೆ ತುಂಗಭದ್ರೆ ಕರೆಂಟ.
ಕರೆಕ್ಟ್.
ಕಟ್ಟಬಟ್ಟ ಬತ್ತಿದ್ರೆ ಸಾಕು, ಹಗಲೆವುದು ಇರುಳೆವುದು ಒಂದು ಗೊತ್ತಾಗಿಲ್ಲ. ನಡೆಯಲಿ ನಮ್ಮ ಸರಗಮನ ನಡೆಯುವ ನಾಟಕ.
ನಾಟಕ ಸುಬ್ಬಿ, ನಿನ್ನ ಅವನೇ ನಿನ್ನ ಮೈ ಉಬ್ಬಿ
ಸುಬ್ಬಿ ನಿನ್ನ ಮೈ ಉಬ್ಬಿ ಹೋಗಬೇಡ ನನ್ನ ದೊಬ್ಬಿ, ನಿಲ್ಲು ಮಾರಾಳೆ ನಿಲ್ಲು.
ದೊಬ್ಬಿ.
ಸೈ ಕೋಡಿ ನಾನು ಕೋಡಿ, ನೀನು ಸತ್ತರೆ ನಾನು ಕೂಡಿ, ಇಲ್ಲದಿದ್ದರೆ ಇಲ್ಲ.
ಅಕಟ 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 ಅಕಟ.
ನಡೆಯಲಿ ನಮ್ಮ ಸರಿಗಮನ.
ಕಂಡಕ್ಟರ್ಗೆ ಅಂಜಿಸ್ದೆ ಏನಿಲ್ಲ?
ಮಾನ್ಯ
ಕಂಡಕ್ಟರ್ಗೆ ಏನ್ ಟಿಕೆಟ್ ತೊಗೊಂಡು ನಿಮ್ಮಲ್ಲಿ?
ತೊಳೋಣ ಮೂವತ್ತ ಇದು ಐವತ್ತಾರು ರೂಪಾಯಿ.
ಹಾ ಹ್ಮ್ ಆ ಕೊಳ ಮೇಲೆ ಟೋಲ್ಯಾಗ ಹಾಕೊಂಡಿದ್ದ ಹಂಗದು ಖರ್ಚು
ಇಲ್ಲ ಸುಮ್ಮನೆ
ಬರ್ತಾ ಬರ್ತಾ ಯಾವಾರ ಬಿದ್ದು ಇಲ್ಲ ಲೈನ್ ಹಾಕ್ದಿಲ್ಲ ಯಾರಿಗ್ರ?
ಯಾಕಿದ್ನಲ್ಲ.
ಮುದುಕಿರಿ ಎಸ್ ಬಿದ್ದು
ಏ ಮುದ್ಕೇರಿ ಯಾಕೆ ಆ ಮುದ್ಕೆ ಯಾವ ಮಾಡ್ತಾವ ಅಲ್ಲ, ಆಚೆ ವಾಸನೆ ಇರ್ತದ. ಹಾಂ, ಅತಿ ಗಬ್ಬ ಮುದ್ಕೆ ನಮಗೆ ಎಳೆ ಹುಡುಗರು ಬೇಕು.
ಎಸ್ ವರ್ಷ ಮೂವತ್ ಮೂವತ್ತೈದು ವರ್ಷ ಹುಡುಗಿರ ಲೈನ್ ಹಾಕ್ತೇನೆ.
ಮೂವತ್ತ ಮೂವತ್ತೈದು ವರ್ಷ. ಹಾಂ, ಮತ್ತಂದ್ರೆ ಬ್ಯಾಂಕರು ಮಾಡ್ಬೇಕ ಸುಮ್ಮನೆ ಅದು.
ಎಸ್ ಬಿದ್ದು ಈಗ ಬರಬರಿ ಬಾಬಾ. ಹಲ್ಲು ಎದ್ರ ಸುತ್ಕೋತಿ?
ಬೇಕಲ್ಲಿ
ಹಲ್ಲು ಹೋಗ್ಯದ ನಡ್ಬರ್ಕೊಂಡು
ಅದು ಮತ್ತೆ ಹೊಂಟ ಸಿಗಲ್ಲ.
ಮತ್ ಹೊಂಟದ.
ಹ್ಞೂ,
ಬರ್ದ ಬರ್ದ ಸಣ್ಣ ಆಗ್ಲತ್ತಿ ಅಂದ್ರ ನೀ ಜವಾನಿ ಹೆಚ್ಚಾಗ್ಲತ್ ನಿಮ್ಮಲ್ಲಿ. ನಮ್ಮ ಮುತ್ತೆ ನೋಡ್ರಿ ಕಡಕ್ ಕಡಕ್ ರೊಟ್ಟಿ ತಿಂತಾನಿಕವ.
ಜವಾನಿದ್ರೆ ನಿಮ್ಮಪ್ಪಳ ಆಗಿ ಹೋಗ್ಯದ. ಅದು ನಿಮ್ಮಪ್ಪಳ ಆಗಿ ಹೋಗ್ಯದ. ಕರೆಂಟ್ ಚಾಲು ಇದ್ದು ಇದ್ದಂಗೆ ಇರ್ತದೆ.
ಕರೆಂಟ್ ಅದಂದ್ರ ನಿಮ್ಮಲ್ಲಿನ
ನಿಮ್ಮ ಆಗಿರೋದನ್ನ
ಏಟದ ಪೂರಾ ಕರೆಂಟ್ ಟ್ರಾನ್ಸ್ಫಾರಮ್ ಇದ್ದಾಗ ಅದ.
ಟ್ಯೂಬ್ ಟ್ಯೂಬ್ ಲೈಟ್ ಹೇಳೋದು ಏನೇ ಬತ್ತಂತ ನಾವೇನು ಮಾಡ್ತೀವಿ?
ಸುಮ್ಮತ್ತಿಲ್ಲತಿ ತಿನ್ನು. ಹಲ್ಕಾಟ ಮುದುಕಾಗ್ಯಾರ ಬುದ್ಧಿ ಇಲ್ಲ, ಅದಕ್ಕೆ ಪಾರಕ್ ಬುದ್ಧಿ ಇಲ್ಲ. ಹಲ್ಕಾಟ ಹಲ್ಕಾಟ ಸಮಸಾಯಿ ಅಂತೆ.
ನಾನಂದೆ ಏನಂದೆ ಕೊಳಕ
ಮುದುಕಾಗಿ ಜರ ಬುದ್ಧಿ ಅದ.
ನಾಯಂದ
ಹಂಗ ಕೂತ್ಕೊಂಡ್ ಹೋಗಲ್ ಮಾತ್ರ ಮಾತಾಡ್ತಿ ನಾಚಿಕೆ ಇಲ್ದ.
ಯಾ ಹಾಕಿ ನನ್ನ ಮೊಮ್ಮಗ ಏನಿದು
ಚಲೋ ಅದ. ಹ್ಞೂ, ಹಲ್ಕಾಟ ಸೀದಾ ಮಾತಾಡ ಜರ.
ನೀ ಹೇಳಲ್ಲ.
ಏ ಲೋಕ್ಯ ನಿಂಗೆ ಬಡಿತೀನಿ ನೋಡು.
ಏ ಯಾಕೋ ಏನು ಹೋಗು
ಹಲ್ಕಾಟ ಮಾಡ್ತಾವ್.
ಇವ್ರ ಗಂಡ ಹೆಂಡತಿ ಇವ್ರ ಮ್ಯಾರೇಜ್ ಆಗಿದ್ ಖರೆ ಒಂದು ಫೋಟೋ ಇಲ್ರಿ ಇವ್ರೊಬ್ಬರು ಗಂಡ ಹೆಂಡತಿದು. ಯಾಕಂದ್ರೆ ಫೋಟೋನೇ ಹೊಡೆದಿಲ್ಲ ಇವ್ರು.
ಏನು ಖಾರ
ಅವಾಗ ಫೋನ್ ಇದಿಲ್ಲ ಇವ್ರ ಬಲ್ಲಿ. ಆಕೆ ಮ್ಯಾರೇಜ್ ಕೊಟ್ಟಿದ್ದ ನೋಡ್ರಿ ಸೀರೆ ಅದು ಬಾಬಾ.
ಏ ಹ್ಞೂ ಲೋಕು.
ಮುತ್ತೆ ಕೊಟ್ಟೆ
ಆಕಿ ಹೂವು ಅದು ಕೊಟ್ಟಿದ್ದಿಲ್ಲ ಅವಾಗಾರ ಬಾಬಾ.
ಮನಾರ್ ಕೊಟ್ಟಿನ ಒಬ್ಬ ಪೈಜಾಮರುಳಿ ಎಲ್ಲ ಮಾಡ್ತಿಲ್ಲ.
ಮತ್ತೆ ಅಲ್ಲವ ಆ
ಪೈಜಾಮರುಳಿ
ಪೈಜ ಮುರುಳಿ
ಪೈಜಾಮರುಳಿಗಳು ಗೆಜ್ಜಿಡವ ವಂಕಿ ಮುರುಗಿ ಟೊಂಕಿಂಡವ ರಟ್ಟಿ ಕಡೆ ಎಲ್ಲ ಓಸ್ ಮಾಡಿ
ಡಾಬಾಗಳು. ಹಾಂ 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 ಕಾಲಿಂಗ್ ಹೆಜ್ಜಿ, ಕೊಳ್ಳಾಗ ಚೈನ, ಕಾಲಾಗ ಚ ಆ
ಕಾಲು ಪಿಲ್ಯ ಕಾಲು ಪಿಲ್ಯ ಪೈಜಾಮರುಳಿ
ಕಾಲ್ ಪಿಲ್ಲೆ ಅಂದ್ರೆ ಕಾಲುಂಗುರು, ಪೈಜಾ ಮುರುಳಿ
ಕಾಲು ಕಾಲು ಪಿಲ್ಯ ಕಿಲಿರ್ತಾವ.
ಪಿಲ್ಲೆ ಇರ್ತೇನ ಅಲ್ಲಿ. ಮತ್ತೆ ಎಲ್ಲ ಕಾಣ್ತೀನಿ ಕಳ್ಕೊಂಡದ ಏನ್ ಮಾರ್ಕೊಂಡಿದ್ದ ನೋಡು.
ಕಳ್ಕೊಳ ಕಳ್ಕೊಳದ ಯಾವ ಮುಗಿನ ಕಡಿ
ಹಾಂ
ಮೊಬೈಲ್ ಆಗ್ತಾ ಈಗ ಏ ಮಾತೆ ತರಲಿಕ್ಕೆ ಅದಾಗ್ತದೆ ಯಾರು ನಿಮ್ಮ
ಹ್ಞೂ ಮಗು.
ಹಾಂ
ನಮ್ಮ ತಿರ್ಲಾಕಂತ
ಮತ್ತೆ ನೀನು ತರ್ಲಕ್ ಏನಾಗಿತ್ತು? ಮಾತು ಹೇಳ್ತೇವೆ ಹೊಸು.
ಅವ ಯಾವ ಅಡದುಡಿ ಕತ್ತು ನಿಮ್ಮಪ್ಪ ನಡಿ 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 ಅಲ್ಲಿ.
ನಮ್ಮ ಮುದ್ದೆ ರೊಕ್ಕ ನಮ್ಮ ಮಮ್ಮಿಗೆ ಕೊಳ್ಳಗೊಂದು ಕಳ್ಳ ಕಾಲಾಗ ಚೈನ, ಕೊಳ್ಳಾಗ ಒಂದು ತೊಲಿ ಬಂಗಾರು ತಂದು ಹಾಕ ಅಂತ.
ಅಯ್ಯ ಯಾವ ದಾಳಿಂಬ ತರ್ಸಲಿ ಈಗ ರೊಕ್ಕ
ಹೋಗಿ ಬರ್ಲಿ ಅವ್ವ,
ಇನ್ನ ನೂರು ರೂಪಾಯಿ ಕೊಡು.
ಕೊಟ್ಟು
ಇನ್ನ ನೂರು ರೂಪಾಯಿ ಸಂತ್ರ ಅವು ನೂರ ಮೂವತ್ತು.
ಬೋಸಡಿ ಯಾರು ಒದ್ದಾಡಿ ಜಾಸ್ತಿ ನಾ ಕೊಡ್ತೀನಿ ಹೋಗು.
ಹೋಗಿ ಬರ್ಲಿ ಅವ್ವ. ಹುಮ್ನಾಬಾದ್ ಹೋಗಿ ಜರ ಕೆಲಸ ಅದ.
ರೊಕ್ಕ ಬೀಳ ತಿಂದಿಲ್ಲ ಅಂದ್ರೆ ಹೋಗ್ಬಾ ಉಂಡೋ ಉಂಡೋಗ ಉಂಡೋಗ
ಹಾ ಹೋಗಿ ಬರ್ತೆ ಹುಮ್ನಾಬಾದ್ ಜರ ಹುಮ್ನಾಬಾದ್ ಹೋಗದ್ದೆ ರೀ. ನಾವು ಬೆಂಕಿ ಬಂದು ನಾವು ಊರು ಬಿಟ್ಟು ಊರಿಗೆ ಹುಮ್ನಾಬಾದ್ಗೆ ಹೋಗಿ ಜರ ಕೆಲಸ ಮುಗಿಸ್ಕೊಂಡ್ ಬರೋದು.
ಉಂಡೋಗ ಉಂಡೋ.
ಹಾ ಹಿಂಗೆ ಹುಮ್ನಾಬಾದ್ ಹೋಯ್ತಾ ಹಾದಿಗೆ ಇದು ಉಪ ಅಂತ ಹಳ್ಳಿ ಊರು, ಸಾರಿ ಸಿಟಿನೇ ಅದ ರೀ. ಇಲ್ಲಿ ಎಸ್ ಬಿ ಐ ಬ್ಯಾಂಕಿಗೆ ಬಂದಿದೆ. ಇಲ್ಲಿ ನಮ್ಮ ರಾಹುಲೊಂದು ಮಮ್ಮಿಯರು ಬಂದಾರಂತ, ಏನೋ ಒಂದ್ ಲಕ್ಷ ರೂಪಾಯಿ ವಿಡ್ರಾಲ್ ಮಾಡ್ಲತ್ತಾರಂತ ನನಗೆ ಕುಡ್ಲಾಕ. ಅದ್ರ ಸಂಬಂಧ ಅವ್ರಿಗೆ ಗೊತ್ತಾಗಲ್ಲ, ಅದೇ ತೆಗುಡು ಅಂತ ಹೇಳಿದನು. ಅದ್ರ ಸಂಬಂಧ ನಾ ಬಂದಿವ್ರಿಗೆ ತೆಗ್ಕೊಡ್ಲಕ್ ತೆಗ್ದಿನ್ರಿ. ತೆಗ್ಕೊಟ್ಟು ಮತ್ತೆ ಡೈರೆಕ್ಟ್ ಹುಮ್ನಾಬಾದ್ ಹೋಗ್ತಾರೆ. ಎಜುಕೇಶನ್ ಇದಕ್ಕೆ ಇಂಪಾರ್ಟೆನ್ಸ್ ಇರುತ್ತೆ ನೋಡ್ರಿ. ಇವಾಗ ಒಂದು ಚೆಕ್ ಫಿಲ್ ಮಾಡಕ್ಕೆ ಎಜುಕೇಟೆಡ್ ಇರ್ಬೇಕ್ರಿ. ಈಗ ನಾವು ಬೇರೆದವ್ರಿಗೆ ಕೇಳಂಗಿರಲ್ಲ, ಸ್ವಂತ ಫಿಲ್ ಮಾಡೋ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್. ಬೇರೆ ಕೇಳ್ಕೊತ ಹೋದೆ ಅಂದ್ರೆ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಎಲ್ಲ ಮುಗಿಸ್ಕೊಂಡು ನಡ್ದೇನ್ರಿ. ವೆಂಕಟೇಶ್ವರ ಮಾಲ್ ಅದ ನೋಡ್ರಿ ಇದು. ಏನ್ ರಿಲೀಸು? ನೀವು ಟೊರಗೆ ಹೆಚ್ಚಾಗಿ ಹೊಡಿತ್ರಿ ಪಾನಿಪುರಿ? ಅವು ಟೊರಗೆ ಹೆಚ್ಚಾಗಿ ಹೊಡಿತ್ರಿ ಪಾನಿಪುರಿ?
ರೋಡಿ
ರೂಢಿ ಯಾಕೆ
ಚಾಲ ಮಾಡ್ದೆ ನಿಂದು.
ಎರಡು ಕೈ ಕೆಲಸ ಕೊಡ್ಬೇಕಂದ್ರಿ.
ಏ ನೀ ನನ್ ತಲೆ ಖರಾಬ್ ನೋಡಿ, ಇಂಥವೆಲ್ಲ ವಿಡಿಯೋ ಮಾಡ.
ಹಿಡ್ದೋಡ್ ನೋಡ್ ಹಂಗ ಬಾಯ್.
ಇವಾಗ ಹುಮನಾಬಾದ್ ಬಂದೇವಣ್ಣ. ಹುಮನಾಬಾದ್ ಬ ಈಗ ಹೆಂಗ ಅಂದ್ರೆ ಕೋಳಿ ಕೂಗ್ಲಾರ್ದೆ ಬೆಳಗ್ಗೆ ಹೆಂಗಾಗಲ್ಲ. ಹುಮನಾಬಾದ್ ಬಂದ್ ನೀವು ನಿಮ್ಮಲ್ಲಿ ಬೇಳ್ ತಿಮ್ಮಲ್ಲ ಹೋದ್ರ ನನಗೆ ಹೊಟ್ಟೆ ತುಂಬಲ್ಲ, ಅಂದ್ರೆ ಸಮಾಧಾನ ಆಗಲ್ಲ. ಮತ್ತೆ ನೀವಂತಿಲ್ಲ ಬಂದ್ರಿ, ನೀವಂತಿಲ್ಲ ಬಂದ್ರಿ. ಆ ಸುಸ್ಲಾ ಬೇಳ್ ಮಾಡ್ರಿ ಅಣ್ಣ. ಅಣ್ಣ ಬೇಳು ಪಿರಾಮಿಡ್ ಪಿರಾಮಿಡ್ ಇದ್ದಂಗ ಅದ್ರಿ ಪುರ ಒಂದ್ ಕಿಲೋ. ಹ್ಞೂ ಅಣ್ಣ, ಹಿಂಗ್ ಕೊಟ್ರೆ ಕೆಳಗೆ ಬೀಳಲ್ರಿ ಇದು. ಹಾ ನಮ್ ದೋಸ್ತಕ್ಕ ಮುತ್ತೈದಿ ಮಾಡಿರಂತ್ರಿ. ಮುತ್ತೈದಿ ಮಾಡೋ ಟೈಮ್ನಾಗ ಬಟ್ಟಿ ಕೊಟ್ರಂತ. ಬಟ್ಟಿ ನೋಡೋಣ ಹೆಂಗವ ನೋಡ್ರಿ. ಅವನು ಅವನ ಫಂಕ್ಷನ್ ಆಗೋದ್ರಿಂದ ಎಷ್ಟು ಫೈದಾ ಅದ ನೋಡ್ರಿ. ಫಂಕ್ಷನ್ ಆಗೋದ್ರಲಿಂತ ಬಟ್ಟಿಗಳು ಬರ್ತಾವ, ಕೊಳ್ಳ ಟೋಲ್ ಬರ್ತದ, ಎಲ್ಲ ಫಂಕ್ಷನ್ ಇಟ್ಕೊಂಡ ಫೈದೆ ಅವ. ನಾವು ಫಂಕ್ಷನ್ ಮಾಡ್ಬೇಕಂದ್ರೆ ನಮ್ಗೆ ಯಾರು ಬಟ್ಟಿ ಮಾಡಪ್ಲೇನಿಲ್ಲ. ಕೃಷ್ಣ, ಏನದ ನಿಂದು
ಹಾ
ಬಾಣತನ ಬಾಣತನ
ಅಣ್ಣ, ಮ್ಯಾರೇಜ್ ಹತ್ರ.
ಮ್ಯಾರೇಜ್? It ಸಣ್ಣ ವಯಸ್ಸಿಗೆ ಮ್ಯಾರೇಜ್ ಮಾಡ್ಕೊಳತ್ತಿ ಯಾಕೋ?
ಏ ಎಲ್ಲ ಕಿಟ್ಕಿಟಿ ಹಚ್ಚಿ ಅದ ಮನ್ಯಾಗ.
ಮನ್ಯಾಗ ಮಾಡ್ಕೊಲತ್ತಾರ, ನೀ ಮಾಡ್ಕೊತಲತ್ತಿದಿ?
ಏ ಮನೆ ಮಾಡ್ಕೊಲತ್ತೋ, ನಾ ಇನ್ನ ಎರಡ್ ವಾರ ನೋಲಂದಿದೆ.
ನಿನ್ ಕೈ ನಿನಗ್ ಬಾಳ ಹಿಟ್ಬೇಕಲ್ಲ ನಿಮ್ ಜೀವ ಬಿ.
ಬೇಟದ ಅಂದ್ರೆ ಕಾಮನ್ ಇರ್ತದೆ.
ಬಿಸ್ಲಾಗ ಮಾಡ್ಕೊಲತ್ತಿದಿ, ಬಣ್ಣ ಕಬ್ಬಿದ್ದತಿನ.
ಏ ಇಲ್ಲ, ಕಪ್ಪಿದ್ದೇನು.
ಮಾಡ್ಕೊಂಬಲ. ಹಲೋ, ಮಾಡ್ಕೊಂಬಲ ಅಂದ್ರೆ ಹೇಳ್ಸ್ಕೊಂಡ್ ಬರ್ತೇನೆ ನಿಂದು.
ಹಾ. ಹ್ಮ್ ಮೇ ಚೌದಕ್ಕ ಅಣ್ಣ, ಮತ್ತ ಅವಾಗ ಒಂದ್ಸಲ ಹೇಳ್ತೆ, ಮತ್ ಏಳೆಂಟು ದಿನ ಅಂದ್ರ.
ಹಾ ಬಾ ಬಾ ಅಣ್ಣ, ಬರ್ತೇವೆ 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 ಬರ್ತೇವೆ.
ಹ್ಮ್.
ಸುಮ್ಮನೆ ಕೇಳ್ದೆ ಹಂಗೆ ಮಜಾಕ್ ಮಾಡೋದು ದೋಸ್ತ ಇದ್ನಂತ.
ಹಾ, ಯಾ ಇದು ಮುನ್ಸೂರ್ ಸಿದ್ದೆ ಜರ ನಂಬರ್ ಹಾಕ್ ಹಂಗೆ.
ಹಾ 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 ಸರಿ.
ನಿಚೆ
ನಮ್ ಕ್ಲಾಸ್ಮೇಟ್ ಒಂದ್ ಹುಡುಗಂದು ಮ್ಯಾರೇಜ್ ಆಗ್ಲತ್ತರಿ. ಅವಂದು ನಡ್ಲತ್ರಿ. ಅವ್ ನಮ್ ಹುಡುಗಂದು ಮ್ಯಾರೇಜ್ ಅದಂತ್ರಿ. ವಾಟ್ಸಪ್ದಾಗೆಲ್ಲ ಇದ್ರೊಳಗ ಫೋನ್ ಪೇದಾಗ ಮೆಸೇಜ್ ಹಾಕ್ಯಾನಂತೀವಿ. ನಿನ್ನ ಹೆಸರು ಹಾವದ. ಹಾ ಅಯ್ಯರಿ ಮಾಡ್ರಿ, ಹಾ ನೆನಪು ಬರ್ಲಿ ಅಂತ.
ಅಯ್ಯರಿ ಮಾಡ್ರ ಅಂತ ಫೋನ್ ಇದು ಮೆಸೇಜ್ ಮಾಡೋಣ.
ಅವ್ನ್ ಲಗ್ನ ಫೆಬ್ರವರಿ, ಇವಾಗ ಫೆಬ್ರವರಿ ಅದ ರೀ. ಅವ್ನ ಲಗ್ನ ಏಪ್ರಿಲ್ ಮಾರ್ಚ್ ಮೇದಾಗ ಅದ ರೀ. ಅಲ್ಲ ಮೇದಾಗ ಅದ. ಎಲ್ಲಿ ನಾವು ಫೆಬ್ರವರಿ ಮಾರ್ಚ್ ಏಪ್ರಿಲ್ ಎರಡು ತಿಂಗಳು ಗ್ಯಾಪ್ ಅದ. ಈಗ ಹಚ್ಚಲ ಹೇಳ್ತದ ಅರ್ಗಡಿ ಅಂತ. ಏನೋ ಮಾಡತ್ತಾರ ಸಂಶೋಧನೆ. ಚಿಯಾ ಸೀಡುವ ಏ
ಸರಿ, ನಮ್ ದೂರ ಇರ್ಬೇಕು, ಇಲ್ಲ ನಮ್ಲಿಂದ ದೂರ ಇರ್ಬೇಕು.
ಜರ ವಿಡಿಯೋ ಮಾಡೋಣ. ಅವ್ರ ಪಪ್ಪ ನೋಡ್ ಈಗ ಶರಣವ್ರ ಪಪ್ಪ ನೋಡತ್ತೀರಿ ಒಳ್ಳೆ ದುಕಾನ್ದಾಗ. ಅವನಿಗೆ ಜಗಳ ಆಡ್ತೀರ ನೋಡೋಣ ಸಂಗಟ ವಿಡಿಯೋ ಮಾಡ.
ಅದೊಂದು ತಿಳ್ಕೊ, ತಿಳ್ಕೊಂಡ್ಮೇಲೆ ಕುಸ್ತಿರ ಜನ ನಿಂದರು.
ತೆಗಿ ನಿನ್ ಚಸ್ಮಾ ಸಾಕು.
ಮುರ್ದೈತಲ್ಲ,
ಮುರ್ದೈತಲ್ಲ.
Expensive, most expensive.
ಯಪ್ಪೋ
ಟೇಬಲ್ ಮುರಿತೀನಿ ಬಾಬಾ ಹಿಂಬಳ.
ಒಟ್ಟ ಜಗಳ ಆಡತಾರ. ಏ ಮೇ ಮ್ಯಾ ಜಗಳ.
ನೋಡಿ. ಏ ಏ ನೀನು ಏ
ಏ ಮ್ಯಾ ತಗಡತ್ತ ಹಳ್ಳು ಏ ಎತ್ತಡ ತೊಗೊಳ. ತೊಗೊಂಬಾನಿ ಲಕ್ಕಿ ಬಿಡಬೇಡ. ಏನಂತಾರಲ್ಲ ಪಾರ್ಬಟಿ ಕೇಳ ಬಂದ್.
ಸೊ ಇಲ್ಲೊಂದು ಫಾಲ್ಟ್ ಐತ್ರಿ. ಏನಪ್ಪಾ ಅಂದ್ರೆ ನಾ ಸ್ಟಾಕ್ ಎಲ್ಲಿ ಕಳ್ಸತ್ತೀನಲ್ಲ ಅವ್ರಿಗೆ ಈ ಊರ್ಲಿಂದ ಟ್ರಾನ್ಸ್ಪೋರ್ಟ್ ಇಲ್ಲ ಅಂತ್ರಿ. ನಾವಲ್ಲಿ ಎಲ್ಲಿ ರಾಜಸ್ಥಾನ್ ಕಳ್ಸದ, ಬಟ್
ಸುಮ್ಮನೆ ರೊಕ್ಕ ಪಡಿಬೇಕು ಇವಕ್ಕೆಲ್ಲ ಬಿಟ್ಟು.
ನಾವ್ ವೆಂಕಿಗೆ ದಾಬು ಕರ್ಕೊಂಡು ಹೋಗ್ಬೇಕಂದಿದ, ಬಟ್
ಬಕ್ಕಳ ಬರ್ತೀವಿ ಬೆಂಕಿ ಅಂದ್ರೆ.
ಬೆಂಕಿರೋ ಅಂದ್ರೆ ಬೆಂಕಿ ಅಂದ್ರೆ ಒಂದ್ ಪ್ರೀತಿಲಿಂದ ಕರೆದಪ್ಲೆ, ವೆಂಕ್ಯ ಅಂದ್ರೆ ಬೇರೆ ವೆಂಕಟರಮಣ.
ಯಾವ ಒಯ್ಯೇ ಹೇಳ್ದು ಅವ ರಾತ್ರಿ ಹಿಂಗೆ ಲಕ್ಷ ನಾನು ಕೆರೆ.
ವೆಂಕ್ಯ ಅಂದ್ರೆ ಬೇರೆ, ವೆಂಕಿ ಅಂದ್ರೆ ಬೇರೆ. ನಮ್ಮ ವೆಂಕಟರಮಣಗ ಏನದ ಅಂತಂದ್ರೆ ವೆಂಕಿ ಅಂದ್ರೆ ಸಿಟ್ಟು ಬರ್ತರಿ, ವಂಕ್ ಮಾತಾಡಿದಂಗ ಐತದ ಅಂತದ್ದು ಪ್ರೀತಿಲಿಂದ ಕರೆದ್ರ ಇಂಥ ಅರಿಗಡಿ ಅದ ಇದು ಗಣಸ.
ಅದಿಗಡಿ ಯಾಕರೆ ದಿವಾನಿ ಬಂದ ಮೇಲೆ ದೇಶ ನೋಡಲಿಲ್ಲವ್ವ, ಮೀಸಿ ಬಂದ ಮೇಲೆ ದೇಶ ನೋಡಲಿಲ್ಲ, ಮಲಿಯ ಬಂದ ಮೇಲೆ ನೆಲ ನೋಡಲಿಲ್ಲವ್ವ, ಮೋಗ ಮುರ್ಕೊಂಡೆವ್ವ, ಮಲಿಯ ಬಂದ ಮೇಲೆ ನೆಲ ನೋಡಲಿಲ್ಲವ್ವ, ಮೋಗ ಮುರ್ಕೊಂಡೆವ್ವ,
ಏ ಜವಾನಿ ಎಲ್ಲ ಯವ್ವ ಎದಿ ಬಂದ ಮೇಲೆ ನೆಲ ನೋಡಲಿಲ್ಲವ್ವ. ಎದಿ ಅನ್ಬೇಕು ಮಲಿ.
ಕಾಲು ಮುರ್ಕೊಂಡೆವ್ವ.
ಎದಿ ಬಂದ ಮೇಲೆ ನೆಲ ಕಾಣಲಿಲ್ಲವ್ವ. ಯವ್ವ ಏನ್ ಕಾಣಲಿಲ್ಲ?
ಯವ್ವ ಮಲಿ ಬಂದ ಮೇಲೆ ನೆಲ ನೋಡಲಿಲ್ಲ, ಕಾಲು ಮುರ್ಕೊಂಡೆವ್ವ, ದೇಶ ನೋಡಲಿಲ್ಲ.
ಅವ್ವ ಯವ್ವ ಮೀಸಿ ಬಂದ ಮೇಲೆ ದೇಶ ನೋಡಲಿಲ್ಲ, ಮೀಸಿ ಬಂದ ಮೇಲೆ ದೇಶ ನೋಡಲಿಲ್ಲ ಏ ಯವ್ವ. ನಾವು ವೆಂಕಿ ಬಲಿಕ ಫೋನ್ ಅದ ನೋಡ್ರಿ ಬಾಬಾ, ನಿಮ್ಮ ಹುಡುಗಿ ನಂಬರ್ ಏನ್ರ ಹೇಳು.
ನಮ್ಮ ಹುಡುಗಿನ ಮಾಡಿ ಮಾಹಿತಿ ಕೇಳದ.
ಯಾರಿಗಾರ ಫೋನ್ ಹಚ್ಚಮಿ.
ಹ್ಞೂ
Hello,
Yes,
who is this?
I got a call from this number.
ಹಾಂ, sorry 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 this is Lokesh
From?
from Karnataka.
No, I'm not sure. I, I, I didn't call you. I got it from.
No, I know you didn't call me. Actually, I have called you.
What is this about?
Uh, May I know your name?
What is this about, sir?
Nothing. I don't have any cause. If you can. <laughs> Baba ಯಾವ್ದೋ ಹೆಣ್ಮಗಳು ಯಾವ್ದತ್ತೋ ಫೋನು ಇಂಗ್ಲೀಷ್ದಾಗ ಹೊಟ್ಟು ಜಾಡಿಸ್ತಾಳಕಿ, ಇಂಗ್ಲೀಷ್ದಾಗ ಜಾಡಿಸ್ತಾಳಕಿ.
ನಾವೇನು ಮಾಡ್ತೀವಿ ಏನು ಮಾಡ್ತಪ್ಪ.
ಈಗ ಬರ್ತದ ವಾಪಸ್ ಬಂದಾಗ ಮಾತಾಡ್ ಚಲೋ ಆಕಿನ ಸಂಗಟ. ಈಗ ಹಚ್ಚಿದೆ ರೀ ನಮ್ಮ ಫ್ರೆಂಡ್ ಹಳೈಕಿ, ಆಕಿನ ಜೊತೆ ಮಾತಾಡೋವ ನಮ್ಮ ಫ್ರೆಂಡ್ ಹಳೈಕಿ. ನೋಡವ ಏನಂತ.
ರಿಸೀವ್ ಮಾಡ್ತಾಳ ಇಲ್ಲ ಆಕಿ.
ನಂಬರ್ ಮಾಡಿದ
ಎತ್ತಲ್ಲ ಹೊಂಟಿಲ್ರಿ ಆಕಿ.
ಎತ್ತರ.
ಬಾಬಾ ತಗೋ, ಇದು ಇನ್ನೊಂದು ಅದ ನೋಡು, ಬ್ಯಾರೆ ಪರಿ ನೋಡಿ. ವೈನ್ ಟೈಮ್ ರಿಸೀವ್ ಮಾಡಲ್ರಿ ಹುಡುಗಿಯರು ಫೋನ್, ಕರ್ಮ ಅವ.
ಹಲೋ, ಯಾರು ಸರ್? ನಾವು ಎಲ್ಲ ಇಲ್ಲೇ ಹುಡುಗರು ಇದ್ದೀವಿ. ಇಲ್ಲಿ ಹುಡುಗರ್ರಿ ಕುಂತೇವು. ನೀವು ಬಂದ ಸರ್ ನಂಬರು. ಹಲೋ, ಇಟ್ಟರಾ? ಏ ದೊಡ್ಡ ಹುಡುಗರು ಅಂತ ಕೆಟ್ಟ ಮಾತಾಡ. ಕಾಲೇಜ್ ಹುಡುಗರಿದ್ದು.
ಊಟ ಮಾಡಿಲ್ ಕೇಳ, ಊಟ ಮಾಡಿಲ್ ಕೇಳ, ಊಟ ಕಟ್ ಮಾಡದ್ರಿ.
ಏ ಈ ಮತ್ತೆ
ಹಾಡೋಲೆ ಏಯ್ ಹಾಡಪ್ಪ ಮಾಮರಿ ಹಾಡನ್ರಿ ಜರ ಇವ್ರು.
ಬರ್ಲ ಬರ್ಲ ಹೌದು ಹಾಡ ಬರ.
ಯಾರ ಮನಿ ಯಾರ ಹೊಲ, ಸುಳ್ಳೆ ಮೆಚ್ಚಿ ಕುಂತಿದೆಯಲ್ಲ,
ಭೀಮ್ ರೆಡ್ಡಿ ಹೊಲ ಭೀಮ್ ರೆಡ್ಡಿ ಮನಿ, ನಾನು ನನ್ನದು ಅನ್ನುತ್ತೀಯಲ್ಲ,
ಎಲ್ಲ ನಂದು ಅಂತಿದೆಯಲ್ಲ, ಯಾರು ಹೋಗೋದು ಯಾರ ಪಾಲ?
ಕದ್ದು ಕದ್ದು ತಿಂತಿ ಬೆಲ್ಲ,
ಸಾದ ಸಾಯತನ ತಿಂತಿದ್ ಹುಚ್ಚ ಏನು?
ಕದ್ದು ಕದ್ದು ತಿಂತಿ ಬೆಲ್ಲ, ಯಾರ ಹಾಡಪ್ಪ.
ನಂಗೆ ಕೊಡಪ್ಪ, ನೀ ಫೋಟೋ ಬೇಡ, ನೀ ಏನು ಕ್ಯಾಮ್ರಾ ಮಾಡ್ಕೊಡ್ತಿ ಎಲ್ಲ ಕಡೆ ಬೇಕಂತ ಏನು ಬೇಕಂತ ಕ್ಯಾಮ್ರಾ.
ಏ ಹಾಡಪ್ಪ ಹಾಡು.
ಇಲ್ಲ, ಅವರಿಗೆ ಬರ್ತದೆ ನಂಬರ್.
ಒಂದ್ ಶಾರ್ಟ್ಕಟ್ ಹೇಳ್ತೇನ ಹಾಳೆ.
ಹ್ಮ್ ಹ್ಮ್
ಶಿವಲೋಕಾಲಿಂದೆ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ.
ಹಾ ಯಾಕೆ ನಿಂತಾನ?
ನೀ ಕೇಳ ಹಡ್ದವ್ವ, ಅದೆಲ್ಲ ಕೇಳ್ದಿ ಅದು ಇಂಥದ್ದು ಐತೆ. ಊರ ಹೊರಗೆ ಒಂದು ಮಟ್ಟ ಕಟ್ಸನವ್ವ, ಒಂಬತ್ತು ಬಾಗಿಲು ಬಿಡ್ಸನವ್ವ, ಒಂಬತ್ತ ಬಾಗಿಲ್ದೊಳಗೆ ಒಬ್ಬನೇ ನಿಂತನವ್ವ, ನೀ ಕೇಳ ಹಡ್ದವ್ವ.
ಯವ್ವ ಯಾಕೆವ್ವ?